ಆಂಜನೇಯ ರೆಡ್ಡಿ ಅಂದರೆ ಪುಲೋಚ್ಚ ಅಂತ ಇದ್ರು. ನಾನು ರಾಜಕೀಯ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಅಂತ ಅದನ್ನು ಸುಧಾಕರ್ ಹಿಡಿದು ಸಾಧನೆ ಮಾಡಿ ಇಲ್ಲಿವರೆಗೂ ತಗೊಂಬಂದಿದ್ದಾರೆ. ಈ ಒಂದು ರಕ್ತದಾನ ಶಿಬಿರಕ್ಕೆ ಜ ಜನಸ್ಪಂದನೆ ತುಂಬ ಚೆನ್ನಾಗಿತ್ತು. ಇದುವರೆಗೂ ನಾವು ಸರ್ ಇವಾಗ ತ್ರೀ ತರ್ಟಿವರೆಗೂ ನಾವು ಎರಡು ಸಾವಿರದ ಏಳ್ನೂರವರೆಗೂ ಯೂನಿಟ್ಸ್ ಕಲೆಕ್ಟ್ ಆಗಿದೆ. ಸೊ ಇನ್ನು ಫೋರ್ ಅವರ್ಸ್ ಇರೋದ್ರಿಂದ ಡೆಫಿನೆಟಾಗಿ ತ್ರೀ ತೌಸಂಡ್ ಮೇಲ್ ಮೆಟ್ ಮೇಲೆ ಮೇಲ್ಪಟ್ಟು ಕ್ರಾಸ್ ಆಗ್ತೀವಿ. ಈಗಿನ್ನ ಇವಾಗೆಲ್ಲ ಸುಮಾರು ಜನ ಬರೋರು ಇದ್ದಾರೆ. ಸಂಜೆ ಕೆಲವರೆಲ್ಲ ಡ್ಯೂಟಿಗೆ ಹೋದವರು ಮತ್ತು ಬೇರೆ ಕೆಲಸಕ್ಕೆ ಹೋದವರೆಲ್ಲ ಈಗ ನಾ ಫೋರ್ ತರ್ಟಿ ಆದಮೇಲೆ ಬರ್ತಾರೆ. ಎಂಟು ಗಂಟೆವರೆಗೂ ಇರೋದ್ರಿಂದ ಡೆಫಿನೆಟಾಗಿ ಮೂರು ಸಾವಿರ ಕ್ರಾಸ್ ಆಗಿ ಆಗ್ತದೆ. ಕೆಲವರಿಗೆ ಒಂದು ತಪ್ಪು ಇದಿದೆ, ಮಾ ಕಲ್ಪನೆ, ಅದ್ರ ರಕ್ತದಾನ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದು ಕೆಲವೊಂದು ಸೋಷಿಯಲ್ ಮೀಡಿಯಲ್ಲಾಗಲಿ ಕೆಲವು ಸಾರಿ ಮಿಸ್ಲೀಡಿಂಗ್ ಬರುತ್ತೆ. ಬಟ್ ರಕ್ತದಾನ ಅವರು ತಗೊಳೋದು ತ್ರೀ ಫಿಫ್ಟಿಯಿಂದ ಫೋರ್ ಫಿಫ್ಟಿ ಎಮ್ ಎಲ್ವರೆಗೂ. ಸೊ ಅದು ಇಮಿಡಿಯೇಟಾಗಿ ವಿತಿನ್ ತ್ರೀ ಮಂತ್ಸ್ ಉತ್ಪತ್ತಿ ಆಗಿಬಿಡುತ್ತೆ. ರಕ್ತ ಉತ್ಪತ್ತಿ ಆಗೋ ಆಗದೇ ಇರೋ ಪರಿಸ್ಥಿತಿ ಅದು ಬೇರೆ, ಅದು ಕಾಯಿಲೆ ಥರ ಇರುತ್ತೆ ವಸ್ತು. ಅದು ರೆಗ್ಯುಲರ್ ನಾರ್ಮಲ್ ವ್ಯಕ್ತಿಗಳಿಗೆ ಕೇವಲ ಮೂರು ತಿಂಗಳಲ್ಲೇ ಅವ್ರು ಮಾಡಿರುವಂಥ ದಾನ, ವಿಶಿಷ್ಟವಾದ ದಾನ ತಮ್ಮ ನಾನ್ನೂರ ಫೋರ್ ಫಿಫ್ಟಿ ಎಮ್ ಎಲ್ವರೆಗೂ ಉತ್ಪತ್ತಿ ಆಗತ್ತೆ. ಸೊ ಈಗಿನ ಯುವಕರು ಈಗ ತುಂಬ ರಕ್ತದ ಅವಶ್ಯಕತೆ ಇದೆ. ಯಾಕೆಂದರೆ ರಕ್ತವನ್ನು ನಾವು ಯಾವುದೇ ಒಂದು ಫ್ಯಾಕ್ಟ್ರಿಯಲ್ಲಾಗಲಿ ಇಂಡಸ್ಟ್ರಿಯಲ್ಲಾಗಲಿ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೂ ಅದು ಆ ಟೆಕ್ನಾಲಜಿ ಬಂದಿಲ್ಲ, ಬಹುಶಃ ಅದು ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ನಾವು ಇನ್ನೊಬ್ಬ ಮಾನವರಿಗೆ ನಾವೇ ನಮ್ಮ ಸಹಾಯ ಮಾಡಬೇಕಾಗತ್ತೆ ಯಾರಿಗಾದ್ರೂ ಅವಶ್ಯಕತೆ ಇರೋವಂಥ ಟೈಮಲ್ಲಿ. ಸೊ ಈಗಿನ ಯುವಕರಿಗೆಲ್ಲ ಒಂದು ಏನಂದರೆ ಮನವಿ, ದಯವಿಟ್ಟು ಕನಿಷ್ಠ ವರ್ಷದಲ್ಲಿ ಒಂದು ಸಾರಿ ಅಲ್ಲಿ ಒಂದು ಸಾರಿ ಆದರೂ ನೀವು ರಕ್ತದಾನ ಮಾಡಿ ಮೂರು ಜನ ಜೀವ ಉಳಿಸುವಂಥವ್ರು ಆಗಬೇಕು. ಈ ಒಂದು ದಾನದಿಂದ ನಿಮ್ಮ ನೀವು ಚ ಡೆಫಿನೆಟಾಗಿ ನೀವು ನೀವು ಕೂಡ ತುಂಬ ಪುಣ್ಯ ಕಟ್ಕೊತೀರ. ಈ ಎಷ್ಟೋ ಜನ ರಾಜಕೀಯ ನಾಯಕರಿದ್ದಾರೆ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ನೋಡಿದ್ದಾರೆ. ಆಂಜನೇಯ ರೆಡ್ಡಿ, ಶ್ರೀಮಾನ್ ಆಂಜನೇಯ ರೆಡ್ಡಿ ಅವರು ಇದ್ದಾಗ ಅವರ ಒಂದು ರಾಜಕೀಯ ಇದೇ ಡಿಫ್ರೆಂಟ್ ಇತ್ತು. ಆಂಜನೇಯ ರೆಡ್ಡಿ ಅಂದರೆ ಪುಲೋಚ್ಚ ಅಂತ ಇದ್ರು. ಸೊ that was the ಆ ಥರ ಒಂದು ವ್ಯಕ್ತಿತ್ವ ಅವ್ರದ್ದು. ಆದರೆ ಚೌಡರೆಡ್ಡಿ ಅವರು ಒಂದು ಮೃದು ಸ್ವಭಾವ, ಒಂದು ಸಜ್ಜನ ವ್ಯಕ್ತಿ ಅಂತ ಅವರು ಒಂದು ರಾಜಕೀಯದಲ್ಲಿ ಹೆಸರು ಪಟ್ಕೊಂಡಿದ್ದಾರೆ. ಅವ್ರು ಯಾವತ್ತೇ ಆಗಲಿ ಯಾರ ಮೇಲೆ ಆಗಲಿ ಜೋರಾಗಿ ಕಿರ್ಚಿದ್ದಾಗಲಿ ಗಲಾಟೆ ಮಾಡಿದ್ದಾಗಲಿ ಯಾವುದೇ ಒಂದು ಇದಿಲ್ಲ. ಸೊ ಈಗಿನ ಒಂದು ರಾಜಕೀಯ ಪರಿಸ್ಥಿತಿಗಳಲ್ಲಿ ಅವರು ಒಂಥರ ತುಂಬ ಸಜ್ಜನ ವ್ಯಕ್ತಿಯಾಗೇ ಇದ್ದರು. ಅವರು ರಿಟೈರ್ಮೆಂಟ್ ಆದಮೇಲೆ ಕೂಡ ಅದೇ ಥರ ದೇವರ ಕಾರ್ಯದಲ್ಲೇ ಅವರು ತಮ್ಮ ಜೀವನವನ್ನು ಮುಪ್ಪ ಇದು ಮಾಡಿ ಸಾಗಿಸ್ತಾ ಇದ್ದಾರೆ. ಸೊ ಅದರಿಂದ ಈ ಥರದ್ದು ಒಂದು ಸಮಾಜ ಸೇವೆದ ಒಂದು ಕಾರ್ಯ ಮಾಡಬೇಕು ಅಂತ ನಮ್ಗೆ ಅನಿಸ್ತು. ಸುಮ್ಮನೆ ಏನಂತಾರೆ ಈಗ ಕೆಲವರು ಫ್ಲ್ಯಾಂಬಾಯಿಂಟ್ ಲೈಫ್ ಸ್ಟೈಲ್ ಅಂಥವರಾದರೆ ಒಂದು ದೊಡ್ಡ ಪಾರ್ಟಿ ಕೊಟ್ಟು ನೈಟೆಲ್ಲ ಡಿಸ್ಕೋ ಮಾಡಿ ಡ್ಯಾನ್ಸ್ ಮಾಡ್ತಾರೆ. ಇವರು ಒಂದು ಸಿಂಪಲ್ ಪ ಮನುಷ್ಯ. ಇವರು ಸಮಾಜಕ್ಕೋಸ್ಕರನೇ ಇವರು ಜೀವನ ಎಲ್ಲ ತ್ಯಾಗ ಮಾಡಿದ್ದಾರೆ. ಅದಕ್ಕೆ ಇದೊಂದು ರಕ್ತದಾನ ಒಂದು ಶಿಬಿರ ಮಾಡಿ ಅವರ ಆದರ್ಶಕ್ಕೆ ತಕ್ಕಂತೆ ಈ ಒಂದು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ನಿಜ ಹೇಳಬೇಕು ಅಂದರೆ ಸುಮಾರು ತೊಂಬತ್ತು ವರ್ಷಗಳಿಂದ ನಮ್ಮ ಕುಟುಂಬ ಸಮೇತ ಜೊತೆ ಇದ್ದ ಎಲ್ಲ ಕುಟುಂಬ ಸದಸ್ಯರು ನಮ್ಮ ತಾಲೂಕಲ್ಲಿ ಅವರ ಒಂದು ಸಪೋರ್ಟಿಂದನೇ ಇದು ಮಾಡಲಿಕ್ಕೆ ಸಾಧ್ಯ ಆಯಿತು. ಸಿ ಕೇವಲ ಒಂದು ಎರಡೂವರೆ ಲಕ್ಷ ಪಾಪ್ಯುಲೇಷನ್ ಇರೋ ಅಂಥ ಒಂದು ಟೌನಲ್ಲಿ ಇಷ್ಟು ಭಾರಿ ಎತ್ತರದ ಮ ಒಂದು ರಕ್ತದಾನ ಶಿಬಿರ ಮಾಡಲಿಕ್ಕೆ ಅಷ್ಟು ಸುಲಭವಾದ ವಿಷಯ ಅಲ್ಲ. ಜನರ ಒಂದು ಪ್ರೀತಿ, ವಿಶ್ವಾಸ, ನಮ್ಮ ಮೇಲೆ ಒಂದು ಪ್ರೀತಿ ಇಲ್ಲ ಅಂದರೆ ನಾವು ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಇದು ಸತತವಾಗಿ ನಮ್ಮ ತಾತ ಅವರು ಮತ್ತು ನಮ್ಮ ತಂದೆಯವರು, ನಾನು ರಾಜಕೀಯ ಬೇಡ ಅಂತ ಬಿಟ್ಬಿಟ್ಟಿದ್ದೆ, ಅಂತ ಅದನ್ನು ಸುಧಾಕರ್ ಹಿಡಿದು ಸಾಧನೆ ಮಾಡಿ ಇಲ್ಲಿವರೆಗೂ ತಗೊಂಬಂದಿದ್ದಾರೆ. ಸೊ ಆ ಒಂದು ಅವ್ರ ಮೂರು ಜನದ ಒಂದು ಈ ರಾಜಕೀಯ ತ್ಯಾಗದಿಂದ, ಪಯಣದಿಂದ, ರಾಜಕೀಯ ಒಂದು ಸೇವೆಯಿಂದ ನಾನು ಈ ಒಂದು ಕಾರ್ಯ ಮಾಡಲಿಕ್ಕೆ ಸಾಧ್ಯವಾಯಿತು.